ಹಲೋ ಫುಡೀಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಮತ್ತೊಂದು ರೆಸಿಪಿ ಜೊತೆ ಬಂದಿದ್ದೀನಿ. ಇವತ್ತು ನಾನು ಮೊಟ್ಟೆ ಮತ್ತು ಬ್ರೆಡ್ನ ಯೂಸ್ ಮಾಡಿಕೊಂಡು sandwich ಮಾಡೋಣ ಬನ್ನಿ. ತಟ್ಟಂತ ಬೇಗನೆ ಆಗಿಬಿಡುತ್ತೆ. ಇಲ್ಲಿ ನಾನು ಒಂದು ಸ್ಲೈಸ್ bread ತೊಗೊಂಡಿದ್ದೀನಿ. ಅದನ್ನು ಮಧ್ಯಭಾಗ ಮಾತ್ರ ನೀಟಾಗಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಬ್ರೆಡ್ಡು ಚೆನ್ನಾಗಿರೋದಿದ್ರೆ ನೀಟಾಗಿ ಕಟ್ಟಾಗುತ್ತೆ. ಈ ಥರ ಎಲ್ಲ ತುಂಬಾ ಸಾಫ್ಟ್ ಇದ್ದರೆ ಈ ಥರ ಸ್ವಲ್ಪ ಕ್ರ್ಯಾಕ್ ಆಗುತ್ತೆ, ಪರವಾಗಿಲ್ಲ. ಇದು ನಾನು ಇವಾಗ ಒಂದು ತವ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ಬೆಣ್ಣೆ ಕೂಡ ಹಾಕ್ಬಿಟ್ಟು ಫಸ್ಟು ಬೆಣ್ಣೆ ಹಾಕ್ತಾಯಿದ್ದೀನಿ. ಆ ಬೆಣ್ಣೆ ಸ್ವಲ್ಪ ಕರಗಿದ ನಂತರ ನಾನು ಆ ಬ್ರೆಡ್ನ ಕಟ್ ಮಾಡ್ಕೊಂಡಿದ್ದೆ ಅಲ್ವ, ಅದನ್ನು ಹಾಕ್ಕೋತಾ ಇದ್ದೀನಿ. ಇದ್ರ ತಕ್ಷಣವೇ ನಾನು ಒಂದು ಮೊಟ್ಟೆ ಅದರೊಳಗೆ ಹಾಕೋತಾ ಇದ್ದೀನಿ. ಆಚೆ ಎಲ್ಲೂ ಬರದಿರೋ ಹಾಗೆ ನಿಧಾನಕ್ಕೆ ಎಲ್ಲಿ ಹೋಲ್ ಮಾಡಿದ್ದೀವಿ ಅಂದರೆ ಎಲ್ಲಿ ಕಟ್ ಮಾಡಿದ್ದೀವಿ ಅದರೊಳಗೆ ನೀಟಾಗಿ ಬಿಡೋಣ. ಅದು ಬಿಟ್ಟ ನಂತರ ಇದ್ರ ಮೇಲೆ ನಾನು ಸ್ವಲ್ಪ ವೆಜ್ಜೀಸ್ ಹಾಕ್ತಾಯಿದ್ದೀನಿ. ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಕ್ಯಾರೆಟು, ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ, ಟೊಮೆಟೊ ಆಪ್ಷನಲ್ಲು ಬೇಕು ಅಂದರೆ ನೀವು ಹಾಕೋಬೋದು. ಹಾಗೆ ನಿಮ್ಮ ಹತ್ರ ಏನಾದರೂ ವೆಜಿಟೇಬಲ್ಸು ಇದ್ದರೆ ಅದನ್ನು ಹಾಕೋಬೋದು. ಆ ವೆಜ್ಜೀಸ್ ಮೇಲೆ ಸ್ವಲ್ಪ ಸಾಲ್ಟ್ ಮತ್ತು ಮನೇಲಿ ಏನಾದರೂ ನಿಮ್ಮ ಹತ್ರ ಸ್ಪೈಸೀಸ್ ಇದ್ದರೆ ಅದು ಕೂಡ ಹಾಕ್ಬೋದು. ನನ್ನ ಹತ್ರ ಇಲ್ಲಿ ಚಿಲ್ಲಿ ಸೀಡ್ಸ್ ಇತ್ತು, ಅದು ಕೂಡ ಹಾಕಿದ್ದೀನಿ. ಅದನ್ನು ಹಾಕ್ಬಿಟ್ಟು ಮತ್ತು ನಾನು ಅದನ್ನು ಕಟ್ ಮಾಡಿದ್ದು ಎಕ್ಸ್ಟ್ರಾ ಇಟ್ಕೊಂಡಿದ್ದು ಅಲ್ವ ಬ್ರೆಡ್ಡಿಂದು, ಅದನ್ನು ಹಾಕ್ಬಿಟ್ಟು ಟರ್ನ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈಗ ಇದು ಒಂದು ಸ್ಲೈಸ್ ರೆಡಿ ಆಗಿದೆ. ಈಗ ಆಪೋಸಿಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ಮತ್ತೊಂದು ರೆಡಿ ಮಾಡ್ತಾಯಿದ್ದೀನಿ. ಇದನ್ನು cheese ಹಾಕಿ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾನು ಬರೀ ಖಾಲಿ ಮಾತ್ರ ಮಾಡಿದ್ದೆ. ಇವಾಗ ಇನ್ನೊಂದು ಸೇಮ್ ಅದೇ ಥರನೇ ಬ್ರೆಡ್ನ ಕಟ್ ಮಾಡಿಕೊಂಡು ಸೇಮ್ ಮೊಟ್ಟೆನ ಅದಕ್ಕೆ ಹಾಕ್ಬಿಟ್ಟು ಈ ಕಡೆ ಸೈಡ್ಗೆ ಹೋಗ್ಬಿಡ್ತು. ಅದರಿಂದ ನಿಧಾನಕ್ಕೆ ಹಾಕಬೇಕಾಗುತ್ತೆ. ಅದ್ರ ಮೇಲೆ ಸೇಮ್ ವೆಜ್ಜೀಸ್ ಕೂಡ ಹಾಕಿದ್ದೀನಿ ನಾನು. ವೆಜ್ಜೀಸ್ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಸ್ಲೈಸ್ ಹಾಕ್ತೀನಿ. ಇಲ್ಲಿ ನಾನು ಸ್ಪೈಸೀಸ್ ಸೇಮ್ ಹಾಕ್ತಾಯಿದ್ದೀನಿ, ಬೇರೆ ಏನು ಚೇಂಜಸ್ ಮಾಡ್ತಾಯಿಲ್ಲ. ಸೇಮ್ ಸಾಲ್ಟ್ ಮತ್ತು ಸೀಡ್ಸ್, ವೆಜ್ಜೀಸ್ ಎಲ್ಲ ಹಾಕ್ಬಿಟ್ಟು ಈಗ ಅದ್ರ ಮೇಲೆ cheese ಹಾಕ್ತಾಯಿದ್ದೀನಿ. cheese ಹಾಕ್ಬಿಟ್ಟು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ನಾವು ಕಟ್ ಮಾಡಿರುವಂಥ bread ಸ್ಲೈಸ್ನ ಅದ್ರ ಮೇಲೆ ಕವರ್ ಮಾಡ್ಕೊಳ್ಳೋಣ. ಹಾಕ್ಬಿಟ್ಟು ಸ್ವಲ್ಪ ಟರ್ನ್ ಮಾಡೋಣ. ಟರ್ನ್ ಮಾಡಿದಾಗ ಸ್ವಲ್ಪ ತವ ಮೇಲೆ cheese ಹಾಕಿರೋದ್ರಿಂದ ಸ್ವಲ್ಪ ಸೀಡ್ಸ್ ಇರೋ ಥರ ಆಗುತ್ತೆ, ಬಟ್ ನೋ ಪ್ರಾಬ್ಲಮ್, ಚೆನ್ನಾಗೇ ಇರುತ್ತೆ. ಚೆನ್ನಾಗಿ ಲೋ ಫ್ಲೇಮಲ್ಲೇ ಬೇಯಿಸೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಅದ್ರ ಮೇಲೆ ಸ್ವಲ್ಪ ಸಾಸು, ಮಯನಾಸ್ ಏನಿದೆ ಅದನ್ನು ಹಾಕಿ ಮಕ್ಕಳಿಗೆ ಕೊಟ್ಟರಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅವರಿಗೆ ವೆಜಿಟೇಬಲ್ಸು ಕೂಡ ತಿಂದಂಗೂ ಆಗುತ್ತೆ, ಮೊಟ್ಟೆ ಕೂಡ ತಿಂದಂಗಾಗುತ್ತೆ. ನೋಡಿದ್ರಲ್ಲ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ರೆಸಿಪಿನ ಇಲ್ಲಿಗೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.